ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಹಿಂದುಳಿಯಲು ಶಿಕ್ಷಣದ ಕೊರತೆಯೇ ಮುಖ್ಯ ಕಾರಣ. kannada ಶಾಲೆ ಉಳಿಸಿ ಬೆಳೆಸಿದಾಗ ಮಾತ್ರ ನಮ್ಮ ಭಾಗ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಸಾಮಾಜಿಕ ಕಾರ್ಯಕರ್ತೆ ಕಚ್ಚೆದೆಯ ಕನ್ನಡತಿ akkaanu ಅವರು ಅಭಿಪ್ರಾಯಪಟ್ಟರು. Kalaburagi ಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕವು ದಕ್ಷಿಣ ಕರ್ನಾಟಕಕ್ಕೆ ಹೋಲಿಸಿದರೆ 50 ವರ್ಷ ಹಿಂದಿದೆ. ಈ ಭಾಗದಲ್ಲಿ ಹೆಚ್ಚಾದ ನಿರುದ್ಯೋಗ, ಬಡತನದಿಂದ ಈ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣವೇ ಶಿಕ್ಷಣ. ಹೀಗಾಗಿ ಸರ್ಕಾರ kannada ಶಾಲೆಗಳು ಉಳಿಯಬೇಕು, ಇಲ್ಲವಾದರೆ ಮುಂದೊಂದಿನ ಸರ್ಕಾರಿ ಶಾಲೆ, kannada ಮಾಧ್ಯಮ ಶಾಲೆಗಳನ್ನು ಪತ್ರಿಕೆಗಳಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯವಾಗ್ತದೆ. ಆದ ಕಾರಣ ನಮ್ಮ ತಂಡ ರಾಜ್ಯ ವ್ಯಾಪ್ತಿ ಸಂಚರಿಸಿ kannada ಶಾಲೆಗಳ ದುರಸ್ತಿ ಕಾರ್ಯವನ್ನು ಮಾಡುತ್ತಿದೆ. ಇದೀಗ Kalaburagi ಯ ಕಮಲಾಪುರ ತಾಲೂಕಿನ ಸ್ವಂತ ಗ್ರಾಮದ ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು, ಶಾಲೆಗೆ ಬಣ್ಣ ಬಳಿಯಲಾಗುವುದು ಎಂದು ತಿಳಿಸಿದರು.
ಶಾಲೆಯಲ್ಲಿ ಎಷ್ಟೋ ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ವಿದ್ಯಾರ್ಥಿಗಳಲ್ಲಿ ಒಂದು ಶಿಸ್ತು ಬದ್ಧತೆ ಇಲ್ಲ ಕೆಲವೊಂದು ಶಾಲೆಗಳಲ್ಲಿ. ಅದಲ್ಲದೆ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ ಏನಿದೆ, ನಮ್ಮ ಹೈದ್ರಾಬಾದ್ ಕರ್ನಾಟಕ ಏನಂತಾರೆ, ನಾವೆಲ್ಲ ಎಷ್ಟು ಹಿಂದುಳಿದಿದೆ ಅಂದರೆ, ನಾವು ದಕ್ಷಿಣಕ್ಕೂ ನಮಗೆ ಕಂಪೇರ್ ಮಾಡಿ ನೋಡಿಕೊಂಡಾಗ ನಾನು ರಾಜ್ಯದ 24, 25 ಜಿಲ್ಲೆಗಳನ್ನು ಸಂಚರಿಸಿದ್ದೀನಿ. ನಮಗೂ ಅವ್ರಿಗೂ ಕಂಪೇರ್ ಮಾಡಿಕೊಂಡ್ರೆ 50 ವರ್ಷ ನಾವು ಹಿಂದೆ ಇದ್ದೀವಿ. ಅಲ್ಲಿನ ಅಭಿವೃದ್ಧಿ ಆಗಿರ್ಬೋದು, ರಾಜಕೀಯ ನೀತಿ ಆಗಿರ್ಬೋದು, ಶಿಕ್ಷಣ ನೀತಿ ಆಗಿರ್ಬೋದು, ಅಲ್ಲೇಗಿದೆ ಇಲ್ಲೇಗಿದೆ ಅಂತ ನೋಡಿಕೊಂಡ್ರೆ ನಾವು ಯಾಕಪ್ಪ ಯಾಕೆ ಇಷ್ಟು ಹಿಂದುಳಿತಾ ಇದೀವಿ, ಇದ್ರ ಕುಂದುಕೊರತೆಗಳು ಏನಂತ ನನಗೆ ನಿಜವಾಗ್ಲೂ ಅದನ್ನು ಬಾಯಿ ಬಿಟ್ಟು ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ನಾನಿನ್ನು ವಿದ್ಯಾರ್ಥಿನಿ, ಕೆಲವೊಂದು ವಿಚಾರಗಳನ್ನು ಈಗಲೇ ಮಾತಾಡೋದು ಬೇಡ ಅಂದ್ಬಿಟ್ಟು. ನಮ್ಮಲ್ಲಿ ಅನಕ್ಷರತೆ, ನಿರುದ್ಯೋಗ, ಬಡತನ ತುಂಬಾ ಇದಿದೆ. ಉತ್ತರ ಕರ್ನಾಟಕದವರಂದರೆ ನಾವು ತಟ್ಟೆ ಲೋಟ ತೊಳೆಯೋಕ್ಕೆ, ಗಾರೆ ಕೆಲಸ ಮಾಡೋಕ್ಕೆ ಅದಕ್ಕೆ ಮಾತ್ರ ಸೀಮಿತ ಆಗಿಬಿಟ್ಟಿದ್ದೀವಿ. ನಮ್ಮಲ್ಲಿ ಮಲ್ಟಿ ಸ್ಪೆಷಾಲಿಟೀಸ್ ಹಾಸ್ಪಿಟಲ್ ಇಲ್ಲ, ಇದ್ರೂ ಕೂಡ ಉಪಯೋಗಕ್ಕಿಲ್ಲ. ನಮ್ಮಲ್ಲಿ ಯಾವುದೇ ಫ್ಯಾಕ್ಟ್ರಿಗಳಿಲ್ಲ. ಎಷ್ಟೋ ಜನ ಬಡತನದಿಂದ ಪಾಪ ಸಂಸಾರ, ಸುಖ ಸಂಸಾರವಂತೂ ನಮ್ಮ ಜನ ಏನು ಕಲ್ಯಾಣ ಕರ್ನಾಟಕದವ್ರು ಯಾರು ಕೂಡ ಸುಖ ಸಂಸಾರ ನಡೆಸ್ತಿಲ್ಲ. ಸಾಲ ಸೂಲ ಮಾಡಿ ಮದುವೆ ಆಗ್ತಾರೆ, ಯಾರು ಅತ್ತೆ ಮಾವನ್ ನೋಡ್ಕೊಳ್ಳಲ್ಲ, ತಂದೆ ತಾಯಿ ನೋಡ್ಕೊಳ್ಳಲ್ಲ, ಬೆಂಗಳೂರು ಮಂಗಳೂರು ದುಡಿಯೋಕೆ ಹೋಗ್ತಾರೆ. ಯಾರು ಸುಖ ಜೀವನ ನಡೆಸ್ತಾ ಇದ್ದಾರೆ? ನೀವು KSRTC ಬಸ್ನ ನೋಡಿರ್ಬೋದು, ಜನರಲ್ ಬೋಗಿ ಟ್ರೈನ್ನ ನೋಡಿರ್ಬೋದು, ಎಷ್ಟು ಜನ ಕಷ್ಟಪಡ್ತೀರ ನನ್ನ ಉತ್ತರ ಕರ್ನಾಟಕ ಜನ. ಇದಕ್ಕೆಲ್ಲ ಮುಖ್ಯ ಕಾರಣ ಶಿಕ್ಷಣ. ಶಿಕ್ಷಣ ನೀತಿ ಸರಿಯಿಲ್ಲ ನಮ್ಮಲ್ಲಿ. ದೊಡ್ಡವರು ದೊಡ್ಡವರಾಗಿಯೇ ಉಳಿತೀರ, ನಾವು ಏನಿದೀವಿ ಕೂಲಿ ನಾಲಿ ಮಾಡ್ತಾ ಅದರಲ್ಲಿ ಇದ್ದೀವಿ. ಇನ್ನೊಂದು, ನಾವು ಪ್ರಗತಿ ಪಥದಲ್ಲಿ ಏನು ಸಾಗ್ತಿದ್ದೀವಿ ಅಂತಂದ್ರೂ ನಾವು ಕೃಷಿದಲ್ಲಿನೂ ಇಲ್ಲ. ಹೇಳ್ಬೇಕಂತಂದ್ರೆ ಎಷ್ಟು ಕಷ್ಟಪಟ್ಟು ದುಡಿತೀವಿ, ಆದರೆ ಉಪಯೋಗ ಇಲ್ಲ. ರೈತ ಯಾವ ಥರ ಬೆಳೆದ್ರೆ, ಯಾವ ಥರ ಬೆಳೆ ಬೆಳೆದ್ರೆ ಯಾವ ಥರ ಲಾಭ ತೆಗಿಬೇಕು ಅನ್ನೋದು ಕೂಡ ಆ ನಾಲೆಡ್ಜ್ ಕೂಡ ನಮ್ಮಲ್ಲಿಲ್ಲ. ಇದೆಲ್ಲ ತುಂಬ ಕಾಣ್ತಿದೆ. ಯಾಕೆ ಈ ಹುಡುಗಿ ಉತ್ತರ ಕರ್ನಾಟಕದ ಬಗ್ಗೆ ಇಷ್ಟೆಲ್ಲ ಇದಾಗಿ ಮಾತಾಡ್ತಿಲ್ಲ ಅಂತ ತಪ್ಪು ತಿಳ್ಕೊಬೇಡಿ. ಇರೋದನ್ನು ನಾನು ತುಂಬ ಫ್ಯಾಕ್ಟ್ ಕಂಡಿದ್ದೀನಿ, ಹೆಣ್ಮಕ್ಳ ಕಷ್ಟಗಳನ್ನೆಲ್ಲ ಕಂಡಿದ್ದೀನಿ. ಇದನ್ನೆಲ್ಲ ಕಂಡ್ಬಿಟ್ಟು ಬಾಲ್ಯ ವಿವಾಹಗಳು ಎಷ್ಟೊಂದು ಹೆಚ್ಚಾಗ್ತಾ ಇದ್ದಾವೆ, ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ನಮ್ಮ ಹೆಣ್ಮಕ್ಳು. ಇದಕ್ಕೆಲ್ಲ ಮುಖ್ಯ ಕಾರಣ ಶಿಕ್ಷಣ. ಶಿಕ್ಷಣ ಈಗ ನಮಗೆ ಬಡ ಮಕ್ಕಳಿಗಾಗಿ ಉಳಿದಿರುವಂಥ ಸರ್ಕಾರಿ kannada ಶಾಲೆಗಳು ಮುಚ್ಚುವಂಥ ಹಂತದಲ್ಲಿದ್ದಾವೆ. ಖಾಸಗಿ ಶಾಲೆಗಳು ಹೆಚ್ಚಾದಷ್ಟೇ ಆ ವ್ಯಾಮೋಹ.